ಹಾಯ್, ಹಲೋ, ನಮಸ್ಕಾರ ಎಲ್ಲ ವೇಲ್ತ್ ಗೆಲಾಕ್ಸಿಯ karnataka ಯೂಸರ್ಸ್ಗಳಿಗೆ. ಸೊ my dear friends, ಯಾರೆಲ್ಲ ಇವತ್ತು phonepay use ಮಾಡ್ತಾ ಇದ್ದೀರಾ, ಸೊ ಪ್ರತಿಯೊಬ್ಬರು ಕೂಡ ಎವ್ರಿ ಡೇ ನಾವು ಮ್ಯಾಕ್ಸಿಮಮ್ phonepay use ಮಾಡ್ತಾ ಇದ್ದೀವಿ, phonepay ಮುಖಾಂತರ ಪೇ ಮಾಡ್ತಾ ಇದ್ದೀವಿ. ನಾವು phonepay use ಮಾಡಿ ಪೇ ಮಾಡೋದ್ರಿಂದ ನಮ್ಗೆ ಯಾವುದೇ ರೀತಿ ಬೆನಿಫಿಟ್ ಬರ್ತಾ ಇಲ್ಲ, ಕರೆಕ್ಟ್ ಅಲ್ಲ? ಸೊ ನಾವು ವೇಲ್ತ್ ಗೆಲಾಕ್ಸಿ ಮುಖಾಂತರ phonepay use ಮಾಡಿದ್ರೆ ನಮಗೆ ಬೆನಿಫಿಟ್ ಯಾವ ರೀತಿ ಇದೆ ಅಂದರೆ ಅಡಿಷನಲ್ ಡಿಸ್ಕೌಂಟ್ಸ್ ಇದೆ. ಅದು ಯಾವ ರೀತಿ ಯೂಸ್ ಮಾಡೋದಂದ್ರೆ ನಮ್ಮಲ್ಲಿ phonepay gift voucher ಇದೆ. ನೀವು ಮೋರ್ಗೆ ಹೋಗ್ಬಿಟ್ಟು ಜಸ್ಟ್ ಒಂದು phonepay ಅಂತ ಕೊಟ್ಟರೆ phonepay gift voucher ಬರುತ್ತೆ my friends. Just select ಮಾಡ್ಕೊಳ್ಳಿ. ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರೆ ನಮಗೆ ನೋಡಿ ಮೇಲ್ಗಡೆ ಕಾಣಿಸ್ತಾ ಇದೆ 0.25% ನಮಗೆ ಡಿಸ್ಕೌಂಟ್ ಇದೆ. 1 ರೂಪಾಯಿಗೆ 0.25, 100 ರೂಪಾಯಿಗೆ ಆಲ್ಮೋಸ್ಟ್ ಆಲ್ 25 ಪೈಸೆ ಬರುತ್ತೆ. ಸೊ ಎಕ್ಸಾಂಪಲ್ ನೋಡಿ, 100 ರುಪೀಸ್ಗೆ ಸೊ 0.21% ಬರ್ತಾ ಇದೆ. ಒಂದು 5,000 ರುಪೀಸ್ ನಾವು ಖರ್ಚು ಮಾಡ್ತೀವಿ ಅಂದರೆ ಆ 5,000 ರುಪೀಸ್ ಎವ್ರಿ ಡೇ ಖರ್ಚಂತೂ ಇದ್ದೇ ಇರುತ್ತೆ. ಸೊ ಆ 5,000 ರುಪೀಸ್ಗೆ 10 ರೂಪಾಯಿ ಬರುತ್ತೆ my friends. So ಇದು ನಮ್ಮ ವೇಲ್ತ್ ಗೆಲಾಕ್ಸಿ ಮುಖಾಂತರ ಬರೋವಂಥ ಬೆನಿಫಿಟ್. ಯಾವ ರೀತಿ ನಾವು ಇದನ್ನು ಅಮೌಂಟ್ನ ಲೋಡ್ ಮಾಡ್ಕೊಳ್ಳೋದು ಅಂತಂದರೆ ಜಸ್ಟ್ ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಜಸ್ಟ್ ಒಂದು 10 ರುಪೀಸ್, ಒಂದು 50 ರುಪೀಸಲ್ಲಿ ತೋರಿಸ್ತೀನಿ my friends. So ಆ 50 ರುಪೀಸಲ್ಲಿ ನೀವು ಇದು ಮಾಡೋದು ನಿಮಗೆ 5,000ಗೂ ಸೇಮ್ ಅಪ್ಲಿಕೇಬಲ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಹೋಗ್ತೀರಾ, ಸೊ ಇಲ್ಲಿ ನಿಮಗೆ 50 ರುಪೀಸ್ ಬಂದಿದೆ. ಸೊ ನೀವು ಸೆಲೆಕ್ಟ್ ಮಾಡಿದ್ರಿ, ಇಲ್ಲೋಗಿ ಬೈ ಕೊಟ್ರಿ. ನನ್ನ ಹತ್ರ ಆಲ್ರೆಡಿ ಅಮೌಂಟ್ ಇದೆ. ಸೊ ಅಮೌಂಟ್ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ಮಾಡ್ಬೋದು. ಇಲ್ಲ UPIಗೆ ಹೋದೆ ಅಂದ್ಕೊಳ್ಳಿ, ಜಸ್ಟ್ UPIಗೆ ಹೋಗಿ ಸೆಲೆಕ್ಟ್ ಮಾಡಿದೆ. ಸೊ ಸೆಲೆಕ್ಟ್ ಮಾಡ್ತಿದ್ದಂಗೆ ನಮ್ಮ ಏನು UPI ಇದೆ ಕನೆಕ್ಟ್ ಆಗುತ್ತೆ, ಫೋನ್ಪೇಯಿಂದನೇ ಪೇಮೆಂಟ್ ಆಗುತ್ತೆ my friends. So ಫೋನ್ಪೇಯಿಂದನೇ ಪೇಮೆಂಟ್ ಆಗುತ್ತೆ, ನೋಡಿ ಬಂದಿದೆ. ಸೊ ಇಲ್ಲಿ ನಿಮ್ಗೆ ಆಪ್ಷನ್ ಯಾವುದಿದೆ ಸೆಲೆಕ್ಟ್ ಮಾಡಿ, PhonePe, continue with PhonePe. Okay, so ಇಲ್ಲಿ ಕನೆಕ್ಟ್ ಆಗ್ತಿದ್ದಂಗೆ ಪೇ ಮಾಡ್ತೀನಿ ನಾನು. ಸೊ ಏನೂ ಟಚ್ ಮಾಡಬೇಡಿ, ನೋಡಿ ಅದಾಗದೆ ಆಟೋಮೆಟಿಕಲಿ ತಗೊಳುತ್ತೆ. ಸೊ ನಮಗೆ phonepay gift voucher ರೆಡಿಯಾಗಿ ಬರುತ್ತೆ. ಸೊ ಇಲ್ಲಿ ಗಿಫ್ಟ್ ವೋಚರ್ ಬಂದಿದೆ, ನೀವು ಜಸ್ಟ್ ಇಲ್ಲಿ ಕ್ಲಿಕ್ ಮಾಡಿ 50 ರುಪೀಸ್ ಕಾರ್ಡ್ ಬಂದಿದೆ.
Right my friends, so ಇಲ್ಲಿ ಬಂದಿದೆ. ಇದನ್ನೇನು ಮಾಡಬೇಕಂದ್ರೆ ಜಸ್ಟ್ ಕ್ಲಿಕ್ ಮಾಡಿ ಇದನ್ನು ಓಪನ್ ಮಾಡಿಕೊಂಡು ನಿಮ್ಮ ಫೋನ್ಪೇಗೆ ಹೋಗಿ, ನೀವು ಫೋನ್ಪೇಗೆ ಹೋದರೆ ಫೋನ್ಪೇನಲ್ಲಿ ಮ್ಯಾನೇಜ್ ಪೇಮೆಂಟ್ಸ್ ಅಂತ ಇರುತ್ತೆ. ಇಲ್ಲಿ ಹೋಗಿ ಕ್ಲಿಕ್ ಮಾಡಿದ್ರೆ ಗಿಫ್ಟ್ ಕಾರ್ಡ್ ಅಂತ ಇದೆ. ಸೊ ಗಿಫ್ಟ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಕ್ಲೈಮ್ ನಾವು ಕೊಡಿ. ಇಲ್ಲಿ ಗಿಫ್ಟ್ ಕಾರ್ಡ್ ನಂಬರ್ ಇದೆ. ಸೊ ಇಲ್ಲಿ ಗಿಫ್ಟ್ ಕಾರ್ಡ್ ನಂಬರ್ ಕಾಪಿ ಮಾಡ್ಕೊಡಿ, ಮೇಲ್ಗಡೆದು ಜಸ್ಟ್ ಪೇಸ್ಟ್ ಮಾಡಿ. ಸೊ ಸೆಕೆಂಡ್ ನಂಬರ್ ಕಾಪಿ ಮಾಡ್ಕೊಳ್ಳಿ, ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. ಕನ್ಫರ್ಮ್ ಕೊಡ್ತಿದ್ದಂಗೆ ಅಮೌಂಟ್ ಇಮ್ಮಿಡಿಯೇಟಾಗಿ ಆ್ಯಡ್ ಆಗುತ್ತೆ. ಸೊ ಇಮ್ಮಿಡಿಯೇಟ್ಲಿ ಅಮೌಂಟ್ ಬಂದಿದೆ. ನೆಕ್ಸ್ಟು ನೀವು ಎಲ್ಲೇ ಹೋಗಿ ಯೂಶ್ವಲಿ ನೀವು ಪೇ ಮಾಡ್ತೀರಾ, QR code scan ಮಾಡ್ತೀರಾ. ಸೊ QR code ಈ ಥರ ಸ್ಕ್ಯಾನ್ ಮಾಡ್ತಿದ್ದಂಗೆ ಜಸ್ಟ್ ವೆಯ್ಟ್ ಮಾಡಿ, ಹಾಗೆ ಯಾವ ರೀತಿ ಆಗುತ್ತೆ ಅಂತ. ಇದು ಈ ಥರ ಅಮೌಂಟ್ ಪೇ ಮಾಡ್ತಿದ್ದಂಗೆ ನೀವು ಯಾವುದೇ ಅಮೌಂಟು ಡೈರೆಕ್ಟಾಗಿ ಅಮೌಂಟ್ ನೀವು ಪೇ ಮಾಡ್ತೀರಾ. ಫಾರ್ ಎಕ್ಸಾಂಪಲ್ ಒಂದು 10 ರುಪೀಸ್ ನೀವು ಪೇ ಮಾಡ್ತೀರಾ ಅಂದರೆ ಇಲ್ಲಿ ಪೇ ಮಾಡಿ ಪ್ರೊಸೀಡ್ ಕೊಡಬೇಕಾದ್ರೆ my friends, ಅಥವಾ ಸ್ಕ್ಯಾನ್ ಮಾಡ್ತಿದ್ದಂಗೆ ನಿಮಗೆ ಮೇಲ್ಗಡೆ ಬರುತ್ತೆ. ಸೊ ಮೇಲ್ಗಡೆ ನಿಮಗೆ ಶೋ ಆಗುತ್ತೆ, ಈ ಅಮೌಂಟ್ ಏನು ಆ್ಯಡ್ ಮಾಡಿದ್ರೆ ಅದಲ್ಲೇ ಬರುತ್ತೆ. ಸೊ ವಿತೌಟ್ ಯಾವುದೇ ರೀತಿ ಪಾಸ್ವರ್ಡ್ ಹಾಕೋ ಅವಶ್ಯಕತೆ ಇಲ್ಲ. ವ್ಯಾಲೆಟಲ್ಲಿರೋದು ಇಮಿಡಿಯೇಟಾಗಿ ಸ್ಕ್ಯಾನ್ ಮಾಡಿ ಪ್ರೊಸೀಡ್ ಟು ಪೇ ಕೊಡ್ತಿದ್ದಂಗೆ ಡೈರೆಕ್ಟಾಗಿ ಕಟ್ ಆಗುತ್ತೆ, ಯಾಕೆಂದರೆ ವ್ಯಾಲೆಟಲ್ಲಿರೋಂಥ ಅಮೌಂಟ್. ಸೊ ಈ ಥರ ನಾವು ಫೋನ್ಪೇದು ಕೂಡ ಯೂಸ್ ಮಾಡ್ಬೋದು my friends. ನೀವೇನು 50 ರೂಪಾಯಿ ಆ್ಯಡ್ ಮಾಡಿರ್ತೀರಾ, ಇದು ನಿಮ್ಮ ವ್ಯಾಲೆಟಲ್ಲಿ ಆ್ಯಕ್ಟಿವೇಟ್ ಆಗೋದಕ್ಕೆ 5 ಡೇಸ್ ಟೈಮ್ ತೊಗೊಳುತ್ತೆ. So minimum 3 days, 3 to 5 days ಒಳಗಡೆ ಯಾವುದೇ ಗಿಫ್ಟ್ ವೋಚರ್ ಇದ್ರೂ ಅಷ್ಟೇ 5 ಡೇಸಲ್ಲೇ ಇದಾಗುತ್ತೆ. ನೀವು ಯಾವಾಗ ಬೇಕಾವಾಗ ಆ್ಯಡ್ ಮಾಡ್ಕೊಳ್ಳಿ. ಸೊ ಒಂದೊಂದು ಟೈಮ್ ನೀವು ಇದು ಮಾಡಿಕೊಂಡ್ರೆ ಫೋನ್ಪೇಯಿಂದನೂ ಕೂಡ ಅದು ನಿಮಗೆ ಯೂಸ್ ಮಾಡ್ಕೋಬೋದು my friends. So ಈ ರೀತಿ ನೀವು ಒಂದು ಫೋನ್ಪೇ ಕಾರ್ಡ್ನ ಯೂಸ್ ಮಾಡ್ಬೋದು. ನೋಡಿ, ಫೋನ್ಪೇನಲ್ಲೇ ಆ್ಯಡ್ ಆಗಿದೆ. ಸೊ ಇದು ನೋಡಿ ಇಲ್ಲಿ ಬಂದಿದೆ, ಇಲ್ಲಿ ಮೇಲ್ಗಡೆ ಕಂಪ್ಲೀಟೆಡ್, ಸೊ ಯೂಸ್ಡ್, ಇದು ಮೇಲ್ಗಡೆ ಆಲ್ರೆಡಿ ಇಲ್ಲಿ ಬಂದಿದೆ. ಸೊ ಈ ಥರ ನಾವು ಯೂಸ್ ಮಾಡ್ಕೋದು. ಇಷ್ಟು ನಾನು ಯೂಸ್ ಮಾಡಿದ್ದೀನಿ, ಯೂಸ್ ಮಾಡ್ತಾ ಇದ್ದೀನಿ. ನೀವು ಕೂಡ ಯೂಸ್ ಮಾಡಿ ಬೆನಿಫಿಟ್ ತಗೊಳ್ಳಿ my friends. Thank you.